ನಾನು ನಜೀರ್ ಅಹಮದ್ ಚೌರ್ಗಸಿ, DMS ವಾಯ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಬಿಸ್ತಿವಾಣಿ ವಾರ್ಡ್ ನಂಬರ್ 13 ಮತ್ತು 18ಗಳ ಮಧ್ಯೆ ಇರುವ ರಸ್ತೆ ಶ್ರೀ ಕಾಸಿಂ ಶಾ ಬಬಾಲೆ ಅವರ ಮನೆಯಿಂದ ಶ್ರೀ ದುರ್ಗಾ ಸಿಂಗ್ ಹಜೇರಿ ಅವರ ಮನೆಯವರೆಗೆ ರಸ್ತೆ ಒತ್ತುವರಿಗಳನ್ನು ತೆರವುಗೊಳಿಸುವ ಕುರಿತು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಮಿತ್ ಸಿಂಗ್, ದಶರಥ್ ಸಿಂಗ್ ಮನಗುಳಿ, ಗೌರವ್ ಸಿಂಗ್ ಹಜೇರಿ, ಅಬ್ದುಲ್ ರಜಾಕ್ ಕೊಡೇಕಲ್ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಸರ್, ನಿಮಗೆ ಈ ವಾರ್ಡ್ನಲ್ಲಿ ಏನು ಸಮಸ್ಯೆ ಇದೆ ಸರ್?
ಅತಿಕ್ರಮಣ ಸಮಸ್ಯೆ, ಅತಿಕ್ರಮಣದ ಸಮಸ್ಯೆ.
ಅತಿಕ್ರಮಣ ಸಮಸ್ಯೆ. ನಿಮಗೆ ಇದು ಗಟರ್ ಟು ಗಟರ್ ಮೊದಲ ಯಾವ ಥರ ನೀವು ಇಲ್ಲಿಗೆ ಏನು ವಾಹನಗಳು ಏನು ಆಟೋ ಗೀಟೋ ಹೋಗಲಿಕ್ಕೆ ಸೌಕರ್ಯಗಳು ಇದ್ದವು ಏನ್ರಿ ಮೊದಲು?
ಟ್ರ್ಯಾಕ್ಟರ್ ಹೋಗುವಂಥ ದಾರಿ ಆಟೋ ಹೋಲಾರ್ದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಇದು ಯಾವ ರೋಡ್ ಅಂತಾರೆ ಇದಕ್ಕೆ ಹೆಸರೇನು?
ಬಸ್ತಿಗಲ್ಲಿ.
ಓಕೆ, ಈ ಕಡೆ ಯಾವ ವಾರ್ಡ್ ಇದೆ?
ಇಲ್ರಿ, ಇಲ್ಲಿಂದ ಹಿಡಿದು ಅಲ್ಲಿವರೆಗೆ ಒಂದು ನಿಮ್ಮ ಏನು ಇದು ಯಾವ ಮನೆ ಅಂತಾರೆ ಇಲ್ಲಿ?
ಕಾಶಿ ಮೊಬೈಲ್ ಮನೆಯಿಂದ ಅತಿಕ್ರಮಣ ಚಾಲೂ ಆಗಿದ್ದು, ಗೋವಿಂದ ಸಿಂಗ್ ದುರ್ಗಾ ಸಿಂಗ್ ಹಜೇರಿ ಅವ್ರ ಮನೆಯವರೆಗೆ ಅತಿಕ್ರಮಣ ಆಗಿದೆ.
ಹೌದು ರೀ. ಇದಕ್ಕೆ ನೀವು ಅರ್ಜಿಯನ್ನು ಇದು ಪುರಸಭೆಗೆ ಕೊಟ್ಟಿದ್ದೀರಿ?
ಪುರಸಭೆ ಕೊಟ್ಟಿದೆ, ಪುರಸಭೆ ಅರ್ಜಿ ಕೊಟ್ಟಿದೆ.
ಅದು ಅರ್ಜಿ ನಮೂನೆ ನಿಮ್ಮ ಕಡೆ ಇದೆ ಸರ್? ರಿಸೀಟ್ ತೊಗೊಂಡ್ರಿ?
ಕೊಟ್ಟೆ, ನಿಮಗೆ ರಿಸೀಟ್ ಕಳಿಸ್ತೀನಿ.
ಹಾಂ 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 ಸರ್, ನಿಮ್ಮ ಹೆಸರು ಸರ್?
ಗೋವಿಂದ ಸಿಂಗ್ ಹಜೇರಿ ಅಂತ.
ಓಕೆ. ಮತ್ತೇನಾರು ಹೇಳೋದು ನಿಮಗೆ ಇದು ರಸ್ತೆ ಬಗ್ಗೆ ತೊಂದರೆಗಳು?
ಎಲ್ಲ ಆದಷ್ಟು ಬೇಗ ಮಾಡ್ಬೇಕಂತೇಳಿ ಅಷ್ಟೇ ಎಲ್ಲ ಅರ್ಜಿ ಅದು ಕೊಟ್ಟಿದ್ದೇವೆ ರೀ ಅದು.
ಹಾಂ ರೀ.
ಈಗ ಮುಂದೆ ನಾವು ಲೀಗಲ್ ಆ್ಯಕ್ಷನ್ ತೊಗೊಳ್ಳೋದು ಚಾನ್ಸ್ನಾಗ ಇದೀವಿ ರೀ.
ಹಾಂ ರೀ.
ಏನು ಅವ್ರು ಆ್ಯಕ್ಷನ್ ತೊಗೊಳಿಲ್ಲ ಅಂದ್ರೆ ಲೀಗಲ್ ಆ್ಯಕ್ಷನ್ ತೊಗೋಬೇಕಾಗತ್ತೆ ರೀ, ಕೋರ್ಟಿಗೆ ಹೋಗ್ಬೇಕಾಗತ್ತೆ ರೀ.
ಹಾಂ, ಪುರಸಭೆ ಅಧಿಕಾರಿಗಳು ಏನು ನಿಮಗೆ ಗಮನ ಕೇಳಿದ್ದಾರೆ?
ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ವಾರದಾಗ 15 ದಿವಸದಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ರೀ. ಹಾಂ ರೀ.
ಈಗ ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ಲೀಗಲ್ ನೋಟಿಸ್ ಕೊಟ್ಟು ಇದಕ್ಕೆ ಹೋಗ್ಬೇಕಾಗುತ್ತೆ ರೀ, ಕೋರ್ಟಿಗೆ ಹೋಗ್ಬೇಕಾಗುತ್ತೆ.
ಹಾಂ,
ನನ್ನ
ತಮ್ಮ ಹೆಸರು?
ಓಕೆ, ನಿಮ್ಮ ಹೆಸರು sir?
ಮನೆಯವರೆಗೆ ಟ್ರ್ಯಾಕ್ಟರ್ ಹೋಗುವುದು.
Amit Singh Managuli.
Okay, thank you. ಹೇಳಿ ಸರ್.
मेरा नाम अब्दुल रज़ाक कोडेकल, वार्ड नंबर 13 वाला मैं। 18 और 13 वार्ड के पूरे गटारा बंद हुई और पूरे आगे आगे आके घर बनने लगी। लोगों को जाने रात में तकलीफ होती दवा खाने को, गाड़ियाँ रोड को लगा के जाती। वो चीफ ऑफिसर उन्होंने गैबार वाले कलाल साहब थे, उनके टाइम में कार्ड तुम बोल के विश्वास दिए थे। याशिन मोहम्मदापुर उन्होंने नहीं करे उन्होंने काम। चीफ ऑफिसर उन्होंने सब जने इतना बोलने लगे, रहने वाले को तकलीफ होती है, ये जल्द से जल्द निकालना, नहीं निकालेगा तो उनके ऊपर एक्शन लेने के लिए हम कोर्ट है, आगे रास्ते है, हमें करती हूँ उसके वास्ते।
कोई बीमारी पड़े तो बहुत तकलीफ होती, ऑटो आने के वो हाँ।
रास्ते नहीं है जाने के लिए, ऑटो आने का भी तकलीफ हो रही,
ಎಮರ್ಜೆನ್ಸಿ ಕಾರ್ ಆಟೋ नहीं आ सकता यहाँ।
नहीं आ सकता।
पहले ट्रैक्टर आती थी, अब एक ऑटो नहीं आ रही है।
पहले ट्रैक्टर तक आती थी हमारे घर लाके।
आपका नाम सर?
अब्दुल रज़ाक कोडेकल जी।
ಈಗ ಅಲ್ಲಿ ಹೆಂಗೈತ್ರಿ, ಅಲ್ಲಿ ವಾರ್ಡ್ ನಂಬರ್ 13 ನಾವು ಹೋಗಿರ್ತೇವೆ ತೆಗ್ಸಾಕ ಮುನ್ಸಿಪಾಲ್ಟಿಗೆ ಬೇಕು ಅಂತಿರ್ತಾರೆ ಇಬ್ಬರು ಪಾರ್ಟಿದವ್ರು. ತೆಗಿ ಅನ್ನೋರು, ತೆಗಿಬೇಡ ಅನ್ನೋರು, ಇಬ್ರು ಕುಡ್ಕೆ ಮುನ್ಸಿಪಾಲ್ಟಿ ನಾವೇನ್ ಮಾಡ್ಬೇಕು ಈಗ? ಅದೇ ಅಂತಾರೆ.
ವರದಿ DMS voice Talikote. ಹೀಗಾಗಿ DMS ವಾಯ್ಸ್ಗೆ ಸಂಪರ್ಕಿಸಿ. Mobile number 8722541360. ಜಾಹೀರಾತಿಗಾಗಿ ಸಂಪರ್ಕಿಸಿ.